ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬೆಂಕಿ ಬಬಲಾದಿ ಅನ್ಕೋತ ನಾವ್ ಇವತ್ತು ಕೊಡ ಬಕೆಟ ಔಷಧ ಪಂಪ್ ಒಂದು ಎಣ್ಣೆ ಹೊಡ್ಯಾಕ ಬಂದೇವ್ ನೋಡ್ರಿ. ನೋಡ್ರಿ, ಔಷಧ ಹಾಕಿ ಕಲ್ಸಾಕತ್ತೇವ್ ನೋಡ್ರಿ. ಈಗ ಗೊಂಜಾಳಕ್ಕ ಕಸದ ಎಣ್ಣೆ ಹೊಡಿಬೇಕು ನೋಡ್ರಿ. ಇದ ಗೊಂಜಾಳಕ್ಕ ಹೊಡಿಬೇಕು ನೋಡ್ರಿ. ಕಸ ಎಟ್ಟೈತ್ರಿ ನೋಡ್ರಿ. ಇದು ಒಟ್ಟು ಏಕ ಹೊಡಿಬೇಕು ನೋಡ್ರಿ ಕಸದ ಎಣ್ಣೆ. ಇದಕ್ಕ ಕಸ ಒಂದ್ ಭಾಳ ಆಗೈತ್ರಿ. ಒಂದನೇ ಪಂಪ್ ಚಾಲೂ ಮಾಡಿದೇವ್ ನೋಡ್ರಿ, ಬೆಂಕಿ ಬಬಲಾದಿ ಅನ್ಕೋತ. ಒಂದ್ ಕಟ್ಟೆ ಆತ್ ನೋಡ್ರಿ. ಈಗ ಎರಡನೇ ಕಟ್ಟೆ ಹೊಡ್ಯಾಕತ್ತಿದೇವ್ ನೋಡ್ರಿ. ಎರಡನೇ ಕಟ್ಟಿ, ಒಂದನೇ ಕಟ್ಟೆ ಕಲ್ಸಿದ ಔಷಧಿ ಇನ್ನೊಂದು ಪಂಪ್ ಆಕೈತ್ರಿ. ಇನ್ನು ಮತ್ತೆ ಕಲ್ಸ್ಕೋಬೇಕು ನೋಡ್ರಿ. ನೋಡ್ರಿ, ಔಷಧ ಆತ್ರಿ. ಇನ್ನು ಇದನ್ನ ಹಾಕಿ ಕಲ್ಸ್ಕೋಬೇಕು ನೋಡ್ರಿ. ಇದ್ರಾಗ ಎರಡು ಔಷಧ ಬಾಟ್ಲಿ ಅದಾವ್ರಿ. ಇದೊಂದು ಪಾಕೆಟ್ ಐತ್ರಿ, ಪುಡಿ ಐತ್ರಿ ಇದ್ರಾಗ. ಇವು ಮೂರು ಇದ್ರಾಗ ಹಾಕಿ ಮಿಕ್ಸ್ ಮಾಡಿ ಬಿಡ್ಬೇಕು ನೋಡ್ರಿ. ಮಿಕ್ಸ್ ಮಾಡಿ ಎಣ್ಣೆ ಹೊಡೆದ್ರ ಕಸ ಒಟ್ಟು ಸುಡ್ತದೆ ತಿಳಿಯಾರಿ. ಒಂದು ನಾಲ್ಕು ಚಂಬು ನೀರು ಹಾಕೇನ್ರಿ. ಹಾಕಿ ಅದನ್ನ ಒಟ್ಟು ಹಾಕಿ ಕಲಿಸಿ ಮತ್ತೊಂದು ನಾಲ್ಕು ಚಂಬು ಹಾಕೋದು ನೋಡ್ರಿ. ನೋಡ್ರಿ, ಇವು ಮೂರು ಹಾಕಿ ಕಲಿಸ್ಬಿಡುದು ನೋಡ್ರಿ. ರೆಡಿ ಆತು ನೋಡ್ರಿ ನಮ್ದು ಔಷಧ ರೀ. ಇನ್ನು ಹೊಡ್ಯಾಕತ್ತೀವಿ ನೋಡ್ರಿ. ಮತ್ತೆ ಅರ್ಧ ಆತ್ರಿ, ಇನ್ನೊಂದು ಅರ್ಧ ಹೊಡೆದ್ರೆ ಆಗಿ ಹೋಕತ್ ನೋಡ್ರಿ. ನೋಡ್ರಿ, ಗೊಂಜಾಳ ಹೆಂಗೈತ್ರಿ, ಕಸಾನ ಭಾಳ ಐತ್ರಿ ಅದ್ರಾಗ. ಕಡಿಕು ಆಯ್ ಮಾಡಿಬಿಟ್ಟ ನೋಡ್ರಿ. ಲಾಸ್ಟ್ನೇ ಪಂಪ್ ಹಾಕಾಗತ್ತೆ ನೋಡ್ರಿ. ಲಾಸ್ಟ್ ಪಂಪ್ ನೋಡ್ರಿ. ಇದನ್ನ ಹೊಡೆದು ಮನೆಗೆ ಹೋಗ್ಬಿಡ್ತೇವೆ ನೋಡ್ರಿ ಆ ಕಡೆ.
ಎದಕ್ ಬಂದೆ? ಇಲ್ಲಾರ ಬಂದೀನಿ.
ಆಯ್ತು ರೀ, ಔಷಧ ಖಾಲಿ ಆಗೈತೆ ನೋಡ್ರಿ. ಇನ್ನು ಮನೆ ಕಡೆನೇ ಹೊಕ್ಕಿ ನೋಡ್ರಿ. ಇನ್ನು ಬಾಯ್ ಬಾಯ್ ರೀ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.